ನಿಮ್ಮ ನೆಚ್ಚಿನ ಸ್ನೇಹ ಸ್ನೇಹಿತ ರಕ್ಷಿ ಶೆಟ್ಟಿ ಅವರಿಗೆ ಮತ್ತೊಂದು ಸಂಕಷ್ಟ ಮತ್ತೆ ಇನ್ನೊಂದು ಸಾಂಗ್ ಇದಾಗಿಲ್ಲ ಹೌದು ಅದ್ರ ಬಗ್ಗೆ ಸರ್ ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ ನಾನು ನೋಡಿದೆ ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿದೆ ಬಟ್ ಅವರವರು ಒಂದು ಮಾತಾಡ್ಕೊಂಡು ಇಲ್ಲಾಂದ್ರೆ ಕೋರ್ಟ್ ಎಲ್ಲ ಸಾಲ್ವ್ ಮಾಡ್ಕೋಬಹುದು ಅಂತ ಅನ್ಸುತ್ತೆ ಸೊ ಆಲ್ರೆಡಿ ಒಂದು ಸಣ್ಣ ಇಂಡಸ್ಟ್ರಿಯಲ್ಲಿ ನಾವು ದುಡ್ಡು ಮಾಡೋದಕ್ಕೆ ಕಷ್ಟಪಡ್ತಾ ಇರ್ಬೇಕಾದ್ರೆ ಮತ್ತೆ ಕೇಸು ಮತ್ತೆ ತೊಂದರೆ ಅದು ಸ್ವಲ್ಪ ಕಷ್ಟದ ವಿಷಯ ಮೇ ಬಿ ಸಾಲ್ವ್ ಆಗ್ಬೋದು ಇಬ್ರಿಗೂ ಕೂಡ ಆಯ್ತು ಏನ್ ಬೇಕು ಅದ್ರಿಂದ ಸಲ ಈಗ ಸರ್ ಅದು ಸೊ ಸಲ ಆಲ್ರೆಡಿ ಆಗಲಿ ಆದ್ರೆ ಅಂದ್ರೆ ನನ್ಗೆ ಗೊತ್ತಿಲ್ಲ ನಂಗೆ ಆದ್ರೆ ಲಾ ಗೊತ್ತಿಲ್ಲ ಬಟ್ ಇವ್ರ್ ಕ್ಲೈಮ್ ಮಾಡ್ತಿರೋದೇನಂದ್ರೆ ಅದ್ರಲ್ಲಿ ಹಾಡಿದ್ದಾರೆ ಅಂತ ಈ ಗುನುಗ್ಬೋದಲ್ವಾ ಅಂತ ನನ್ಗದ್ ಗೊತ್ತಿಲ್ಲ ಲಾ ಎಷ್ಟು ನಿಮಿಷ ಗುಲುಕ್ಬೋದು ಗುನ್ಗಕ್ ಆಗಲ್ವಾ ಅಂದ್ರೆ ಒಂದ್ ಲೆಕ್ಕದಲ್ಲಿ ಕ್ರಿಯೇಟಿವ್ ಫ್ರೀಡಮ್ ಕೂಡ ಅಂದ್ರೆ ಗುನ್ಗೋದು ಬಟ್ ಆದ್ರೆ ಅವ್ರ್ ಕ್ಲೇಮ್ ಮಾಡ್ತಿರೋ ನಮ್ ಹಾಡೋದು ನೀನು ಗುಂತ್ರಿ ಅಂತ ಸೊ ಪ್ಲೇ ಆಗಿದೆ ಸರ್ ಅದು ಟಿವಿ ಪ್ಲೇ ಆಗಿದೆ ಅದೇ ನಂಗೆ ಗೊತ್ತಿಲ್ಲ ನನ್ನ ಸಿನಿಮಾ ನೋಡಿದ ಕಾರಣದಿಂದಾಗಿ ಪ್ಲೇ ಆಗಿದೆ ಹೌದು ಪ್ಲೇ ಆಗಿದೆ ಅಂತ ಅವರು ಒಪ್ಕೊಂಡಿದ್ದಾರೆ ಅನ್ಸುತ್ತಲ್ಲ ಅದು ಪ್ಲೇ ಆಗಿದೆ ಅಂತ ಒಪ್ಕೊಂಡಿದೆ ಅದೇ ಗೊತ್ತಿಲ್ಲ ಸರ್ ಅಂದ್ರೆ ಆದ್ರೆ ಅಂದ್ರೆ ಅದ್ ನ್ಯಾಯಾಲಯ ಇದು ಇದೇನು ಗೊತ್ತಿಲ್ಲ ಅದ್ರ ಲಾ ಏನು ಅಂತ ಗೊತ್ತಿಲ್ಲ ನನಗೆ ಗೊತ್ತಿರೋದೊಂದು ತರ್ಟಿ ಸೆಕೆಂಡ್ಸ್ ಏನೋ ಪ್ಲೇ ಮಾಡಿದ್ರೆ ಅಥವಾ ಎಷ್ಟು ಹದಿಮೂರು ಸೆಕೆಂಡ್ ಗಿಂತ ಜಾಸ್ತಿ ಪ್ಲೇ ಮಾಡಿದ್ರೆ ಅದ್ ಕಾಪಿ ರೈಟ್ ಆಗುತ್ತೆ ಅಂತ ಏನೋ ಅದ್ ಕೇಳಿದ್ದೀನಿ ಅಷ್ಟೇ ಬಿಟ್ರೆ ಬಟ್ ನಾನ್ ಮಾಡ್ಬೇಕಾದ್ರೆ ಎಲ್ಲದೂ ಕೂಡ ಈಗ ನಾನು ಇದೇ ರೀತಿ ಮಾಡಿದ್ದೆ ಯಾವ್ದ್ರಲ್ಲಿ ಒಂದು ಮೊಟ್ಟೆ ಏಕೆ ರಾಜ್ಕುಮಾರ್ ಅವರ ಅವ್ರ ಸಾಂಗ್ ಬರುತ್ತೆ ವಿಶ್ವದ ಬರುತ್ತೆ ಅದ್ರೆಲ್ಲ ಪರ್ಮಿಷನ್ ತಗೊಂಡಿದ್ವಿ ಆ ಪರ್ಮಿಷನ್ ಈಸಿಯಾಗಿ ಸಿಕ್ಕಿತ್ತು ಇಲ್ಲೇನೋ ಪರ್ಮಿಷನ್ ಕೇಳಿದ್ರಂತೆ ಅದೇನೋ ಡಿಸ್ಪ್ಯೂಟ್ ಆಯ್ತು ಅಂತ ಏನೋ ಹೇಳಿದ್ರು ಮತ್ತೆ ಇವ್ರೇನೋ ಕ್ರಿಯೇಟಿವ್ ಆಗಿ ಮಾಡಕ್ ಮಾಡ್ಕೋರು ಹೌದು ಹೌದು ಅಂದ್ರೆ ಇವರು ಹೇಳ್ತಿರೋದು ನಾವು ಅವ್ರನ್ನ ಡೈರೆಕ್ಟ್ ಆಗಿ ಯೂಸ್ ಮಾಡಿಲ್ಲ ನಾವು ಗುರುಗ್ಸಿದೀವಿ ಅದು ಇದು ಬಟ್ ಅದು ಲಾ ಅಲ್ಲಿ ಹೇಗೆ ಅಂತ ಗೊತ್ತಿಲ್ಲ